ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಒಂದು ದೇಶಕ್ಕೆ ರಾಜ್ಯಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಎಷ್ಟು ಮುಖ್ಯವೋ ಪತ್ರಿಕಾ ರಂಗ ಕೂಡ ಅಷ್ಟೇ ಮುಖ್ಯವಾದುದು ಎಂದು ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರು ಅಭಿಪ್ರಾಯಪಟ್ಟರು. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪತ್ರಿಕಾ ರಂಗವು ಅಮ್ಮನ ಸ್ಥಾನವಿದ್ದಂತೆ. ಸಮಾಜವನ್ನು ತಿದ್ದುವ, ಬುದ್ಧಿ ಹೇಳುವ ಶಕ್ತಿ ಇದೆಯೆಂದರೆ ಅದು ಮಾಧ್ಯಮ ಶಕ್ತಿ. ಮಾಧ್ಯಮ ಒಂದು ಪವಿತ್ರವಾದ ರಂಗ. ಸಾಧುಗಳು, ಸಂತರು, ದಾರ್ಶನಿಕರು ಓಡಾಡಿರುವ ನೆಲ ನಮ್ಮದು. ಇದು ಒಂದು ಪವಿತ್ರವಾದ ಭೂಮಿ. ಕೈವಾರದ ತಾತಯ್ಯ, ಡಿವಿಜಿ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಗಳ ನಮ್ಮ ನೆಲದವರು. ಕರ್ನಾಟಕದ ಮಣ್ಣಿಗೆ ಶಕ್ತಿ ಇದೆ. ಅವರುಗಳು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ನಾವು ನಡೆಯೋಣ. ವಿವಿಧ ರಂಗಗಳಲ್ಲಿ ಸಾಧನೆಗೈದಿರುವವರನ್ನು ಕರೆದು ಪತ್ರಕರ್ತರ ಭವನದಲ್ಲಿ ಸನ್ಮಾನಿಸಿ ಪ್ರೋತ್ಸಾಹಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಪತ್ರಿಕಾ ಧರ್ಮದ ಜೊತೆಗೆ ಇತರೆ ಸಮಾಜಮುಖಿ ವ್ಯಕ್ತಿಗಳನ್ನು ಪುರಸ್ಕರಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ. ಸಮಾಜವನ್ನು ಕಟ್ಟಲು ಸಾವಿರ ಕೈಗಳು ಬೇಕು, ಆದರೆ ಕೆಡವಲು ಒಂದು ಕೈ ಸಾಕು. ನಾವೆಲ್ಲರೂ ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡೋಣ ಹಾಗೂ ಅದೇ ದಾರಿಯಲ್ಲಿ ನಡೆಯೋಣವೆಂದರು. ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸೇವೆಯಲ್ಲಿ ಡಾಕ್ಟರ್ ಮಂಜೇಶ್, ಡಾಕ್ಟರ್ ಅನಿಲ್ ಕುಮಾರ್, ಪತ್ರಿಕಾ ರಂಗದಲ್ಲಿ ಸೈಯದ್ ಪೀರ್ ಪಾಷಾ ಖಾದ್ರಿ, ಕೃಷ್ಣಮೂರ್ತಿ, ಅಂಚೆ ಇಲಾಖೆ ಇಸ್ಮಾಯಿಲ್, ಗಣೇಶ್, ಪೌರಕಾರ್ಮಿಕರಾದ ಇಮಾಮ್ ಸಾಬ್, ಮುನಿ ಅಂಜಪ್ಪ, ವಿದ್ಯಾರ್ಥಿ ಮುಖಂಡ ಸುರೇಶ್ರನ್ನು ಪತ್ರಕರ್ತರ ಸಂಘದಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿದ್ಯಾರ್ಥಿ ವೇತನವನ್ನು ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಬೆಳಗ್ಗೆ ನಗರದ ಲೋಕೋಪಯೋಗಿ ಇಲಾಖೆ ಕಚೇರಿ ಹತ್ತಿರವಿರುವ ಸರ್ಕಾರಿ ಗೃಹ ನಿರ್ಮಾಣ ಸಹಕಾರ ಸಂಘದ ಉದ್ಯಾನವನದಲ್ಲಿ ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿರವರ ಮಾರ್ಗದರ್ಶನದಲ್ಲಿ ಆರೋಗ್ಯ ನಿರೀಕ್ಷಕರಾದ ಸಿಕೆ ಬಾಬು, ಆರತಿ ಹಾಗೂ ವಿಜಯ್, ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ ನೇತೃತ್ವದಲ್ಲಿ ಸುಮಾರು 120 ಸಸಿಗಳನ್ನು ನೆಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಎಸ್ ವಿ ಪ್ರಕಾಶ್, ಹಿರಿಯ ಪತ್ರಕರ್ತರ ಎನ್ ನಟರಾಜ್, ಸಂಘದ ಮಾಜಿ ಅಧ್ಯಕ್ಷ ರಾಧಾಕೃಷ್ಣ, ಹಿರಿಯ ಪತ್ರಕರ್ತರಾದ ರಾಮಕೃಷ್ಣಪ್ಪ, ರವಿಕುಮಾರ್, ಅರ್ಜುನ್, ದ್ಯಾವಪ್ಪ, ವಾಸುದೇವ್, ಶ್ರೀನಿವಾಸ್, ಕೆಎಸ್ ನೂರುಲ್ಲಾ, ಮಂಜುನಾಥ್, ವೆಂಕಟೇಶ್, ಸುರೇಶ್, ನಾರಾಯಣಮೂರ್ತಿ, ಪಿಆರ್ ಶ್ರೀನಿವಾಸ್, ಚಲಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಕಾಲದಲ್ಲಿ ಒಬ್ಬ ಪತ್ರಿಕಾ ಧರ್ಮದ ಬಗ್ಗೆ ಮಾತಾಡ್ತೀನಿ ನಾನು. ರಾಜ್ಯಾಂಗ ಎಷ್ಟು ಮುಖ್ಯನೋ, ನ್ಯಾಯಾಂಗ ಎಷ್ಟು ಮುಖ್ಯನೋ, ಶಾಸಕಾಂಗ ಎಷ್ಟು ಮುಖ್ಯನೋ, ಪತ್ರಿಕಾ ರಂಗವೂ ಕೂಡ ಜಗತ್ತಿಗೆ ಅಷ್ಟು ಮುಖ್ಯವಾದಂಥ ಸ್ಥಾನವನ್ನು ಹೊಂದಿದೆ. ನನ್ನ ಪ್ರಕಾರ ಅಮ್ಮನ ಸ್ಥಾನ, ಪತ್ರಿಕೆದು ಅಮ್ಮನ ಸ್ಥಾನ. ಯಾಕಂದರೆ ಯಾರನ್ನಾದ್ರೂ ತಿದ್ದತಕ್ಕಂಥ ಶಕ್ತಿ, ಬುದ್ಧಿ ಹೇಳ್ತಕ್ಕಂಥ ಶಕ್ತಿ, ಬದಲಾವಣೆಯ ಶಕ್ತಿ ಮಾಡ್ತಕ್ಕಂಥದ್ದು ಏನಾದರೂ ಇದ್ದರೆ ಅದು ಮಾಧ್ಯಮ ಶಕ್ತಿ. ಹಾಗಾಗಿ ಮೊದಲು ಮಾಧ್ಯಮ ಅಂದ ತಕ್ಷಣ ಬಹಳ ಪವಿತ್ರವಾದಂಥ ಪ್ಲೇಸ್. ಇದೀಗ ತಾನೇ ರಾಧಾಕೃಷ್ಣ ಬಸವಾದಿ ಶರಣರಿಂದ ಈ ನೆಲಕ್ಕೆ ಅದನ್ನು ಕೊಟ್ಬಿಡಿಸಿದ್ರು. ಈ ಕನ್ನಡ ನೆಲಕ್ಕೊಂದು ಶಕ್ತಿ ಇದೆ. ಸಾಧುಗಳು, ಸಂತರು, ಶರಣರು, ದಾರ್ಶನಿಕರು, ತತ್ವಪದಕಾರರು ಇವರೆಲ್ಲ ಕೂಡ ನಡ್ಕೊಂಡು ಓಡಾಡಿರ್ತಕ್ಕಂಥ ನೆಲ ನಮ್ಮದು. ಹಾಗಾಗಿ ಈ ನೆಲಕ್ಕೊಂದು ಪವಿತ್ರವಾದಂಥ ಸ್ಥಾನಮಾನ ಇದೆ. ಕೈವಾರ ತಾತಯ್ಯನವರು ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಗಳು.
ತತ್ವಪದಕಾರರು ನಮ್ಮ ನೆಲದವರು ಅಂತಕ್ಕಂಥ ಹಿರಿಮೆ, ಗುಂಡಪ್ಪನವರು ನಮ್ಮ ನೆಲದವರು. ಹಾಗಾಗಿ ಇದೆಲ್ಲ ಹೇಳ್ತಾ ಹೋದರೆ ಕರ್ನಾಟಕ ಈ ಮಣ್ಣಿಗೆ ಒಂದು ಶಕ್ತಿ ಇದೆ, ಅಂತ ಶಕ್ತಿ ಇದೆ. ಆ ಶಕ್ತಿಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಒಂದು ಕ್ರಿಯೆಗಳು ಬೇಡ, ಅದು ಆ ಮಾರ್ಗದಲ್ಲಿ ನಡೀತಕ್ಕಂಥ ಒಂದು ಜವಾಬ್ದಾರಿ ನನ್ನ ಮೇಲೆ ಇದೆ. ಹಾಗಾಗಿ ಚಿಂತಾಮಣಿ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು, ಎಲ್ಲ ವರದಿಗಾರರು ಸೇರಿಕೊಂಡು ಇವತ್ತು ಪತ್ರಿಕಾ ದಿನಾಚರಣೆ ಮುಖಾಂತರ ಗಿಡಗಳನ್ನು ನೆಡ್ತಾರೆ. ನಮ್ಮ ಮೊನ್ನೆ ಈಶ್ವರ ಖಂಡ್ರೆ ಸಾಹೇಬ್ ಜೊತೆ ಮಾತಾಡ್ತಾ ಹೇಳಿದ್ದೆ, ಸರ್, ಒಂದು ಇಲಾಖೆಗೆ ಒಬ್ಬ ಮಂತ್ರಿ ಇದ್ದಾರೆ ಜಗತ್ತಲ್ಲಿ, ಸರ್ಕಾರಗಳಲ್ಲಿ ಎಲ್ಲ ಇಲಾಖೆಗಳು ಒಬ್ಬ ಮಂತ್ರಿ ಇದ್ದಾರೆ, ನೀವು ಮಾತ್ರ ಆಕ್ಸಿಜನ್ ಮಂತ್ರಿಗಳು ಅಂತ ಹೇಳ್ತಾರೆ. ಯಾಕಂದರೆ ಕಾಡಲ್ವಾ ನೀವು, ಅವ್ರು ಹುಲಿಗೂ ಮಂತ್ರಿ ಸರ್, ಹುಲಿಗೂ ಮಂತ್ರಿ ನೀವು, ಚಿರತೆಗೂ ಮಂತ್ರಿ, ಆನೆಗೂ ಮಂತ್ರಿ, ನವಿಲಿಗೂ ಮಂತ್ರಿ ಸರ್, ನೀವು ಒಟ್ಟಾರೆ ಕಾಡಿಗೆ ಮಂತ್ರಿ, ಕಾಡು ನಾಡನ್ನು ಕಾಪಾಡ್ತಕ್ಕಂಥ ಆಕ್ಸಿಜನ್ ಕೊಡಿದ್ರೆ ಸರ್ ನೀವು ಆಕ್ಸಿಜನ್ ಮಂತ್ರಿ ಅಂತ. ಅವರು ಅದೇ ಮಾತನಾಡಿಕೊಂಡು ಒಂದು ಗಂಟೆಗಳ ಮಾತಾಡ್ತಾರೆ, ಹೆಚ್ಚು ಮಾತಾಡ್ತಾರೆ. ಹಾಗಾಗಿ ಇವತ್ತು ನನಗೆ ಬಹಳ ಖುಷಿ ತಂದಿತ್ತು. ನಾನು ನಿನ್ನೆ ಫೋನ್ ನನಗೆ ಇವತ್ತು 5,000 ಜನರ ಸಭೆ ಇತ್ತು. ನಮ್ಮ ರಾಧಾಕೃಷ್ಣ ಅವರು ಮತ್ತು ರವಿಪ್ರಕಾಶ್ ಅವರು ಫೋನ್ ಮಾಡಿ, ಇಲ್ಲ ನೀವು ಹೋಗೋಂಗಿಲ್ಲ, ಈ ಥರದ ಕಾರ್ಯಕ್ರಮ ಇದೆ ಅಂತ. ನನಗೆ ಖುಷಿ ಆಯಿತು. ಆ ಥರದ ಹಕ್ಕಿದೆಯಲ್ಲ ಕೇಳ್ತಕ್ಕಂಥದ್ದು, ಆ ಥರದ ನೈತಿಕವಾಗಿ ಗಳಿಸೋದಿದೆಯಲ್ಲ, ಅದೆಲ್ಲರಿಗೂ ಬರೋದಿಲ್ಲ. ನನಗೆ ಅದರಿಂದ ಭಾಳ ಖುಷಿಯಾಗಿದೆ. ನನಗೆ ಈ ಥರದ ಸಂದೇಶ ಕೊಟ್ಟರಲ್ಲ, ಆರ್ಡರ್ ಆಗಿದ್ದಲ್ಲ, ನೋವಾಗಿಲ್ಲ, ನನಗೆ ಖುಷಿ ಆಯ್ತು. ಆ ಸಂಬಂಧದ ಹಕ್ಕಿದೆಯಲ್ಲ, ಸಂಬಂಧ ಅನ್ನೋದು ದೊಡ್ಡದು ಬೇಡ ಅಂತ ದೇವರು ಮಹಾದೇವರು ಹೇಳ್ತಾರೆ. ಆ ಸಂಬಂಧಗಳಿದ್ದಾವಲ್ಲ, ಅವುಗಳನ್ನೇ ನಿಜವಾಗಿ ನಮಗೆ ತರ್ತಕ್ಕಂಥದ್ದು. ನೋಡಿ, ಇವತ್ತು ಯಾರು ವಿವಿಧ ಇಲಾಖೆಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರನ್ನ ಪತ್ರಕರ್ತರ ಸಂಘ ಒಂದು ಕಡೆ ಸೇರಿಸಿ ಕೂರಿಸಿ ಅವ್ರಿಗೆ ಸನ್ಮಾನ ಮಾಡಬೇಕು, ಸತ್ಕರಿಸಬೇಕು, ಪುರಸ್ಕರಿಸಬೇಕು, ಅವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ಒಂದಷ್ಟು ಘನವಾದಂಥ ಗೌರವವನ್ನು ಕೊಡಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಅದು ಸಣ್ಣ ವಿಚಾರ ಅಲ್ಲ. ಪ್ರತಿಯೊಬ್ಬರಿಗೂ ಕೂಡ ಪ್ರೋತ್ಸಾಹ ಮಾಡೋದ್ರ ಮುಖಾಂತರ ಬೆಳೆಸಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಪತ್ರಿಕಾ ಧರ್ಮದ ಜೊತೆ ನಮ್ಮ ಧರ್ಮವನ್ನು ಕೂಡ ಇವತ್ತಿನ ದಿವಸ ಪುರಸ್ಕರಿಸಿಕೊಳ್ತೀವಿ ಅಥವಾ ಉತ್ತೇಜನ ಕೊಡ್ತಕ್ಕಂಥದ್ದು ಅಥವಾ ನಡಿಗೆಗೆ ಮತ್ತಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ, ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಹಾಕ್ಕೊಂಡಿರೋದ್ರಿಂದ ಚಿಂತಾಮಣಿ ತಾಲೂಕಿನ ಪತ್ರಕರ್ತರ ಸಂಘಕ್ಕೆ ಒಂದು ನಟರಾಜ ಸರ್ ಹೇಳಿದಂಗೆ ಒಂದು ಅವಿನಾಭಾವವಾದಂಥ ಸಂಬಂಧ ಮತ್ತು ನಡೆ ಇದೆ. ಯಾವತ್ತೂ ಸಂಯೋಜನೆ ಮಾಡಿಕೊಂಡೇ ಬಂದಿದ್ದೇ ಇದೆ. ಎರಡು ಪಕ್ಷಗಳ ಮುಖಂಡರನ್ನು ಒಂದು ವೇದಿಕೆಗೆ ಕರೆಸಿ ಒಂದು ಚಂದಕ್ಕೋ ಅಥವಾ ಒಂದು ಸಾಮಾಜಿಕವಾದ ನಡಿಗೆಗೋ ಒಂದು ಪೂರಕವಾದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ವಿಚಾರ. ಅದು ಕಟ್ಟಕ್ಕೆ ಸಾವಿರ ಕೈಗಳು ಬೇಕು, ಕೆಡವಕ್ಕೆ ಒಂದೇ ಒಂದು ಕೈ ಸಾಕು. ಆದರೆ ಕೆಡವುವ ಕೈಗಳಾಗಬಾರದು, ನಾವೆಲ್ಲ ಕಟ್ಟುವ ಕೈಗಳಾಗಬೇಕು. ಆ ಥರ ಕಟ್ಟುವ ಕೈಗಳ ಕಡೆ ನಮ್ಮ ಜರ್ನಿಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಚಿಂತಾಮಣಿ ಪತ್ರಕರ್ತರ ಸಂಘಕ್ಕೆ ಮಾತ್ರ ಸಾಧ್ಯ. ನೋಡಿ, ಈಗ ನಮ್ಮ ಎಲ್ಲ ಎಲ್ಲ ಬೇರೆ ಬೇರೆ ಎಲ್ಲ ತಾಲೂಕಲ್ಲೂ ಇದ್ದಾವೆ. ಆದರೆ ಈ ಥರದೊಂದು ಪತ್ರಕರ್ತರ ಒಂದು ಭವನ ಅಲ್ಲಿ ಕೂಡ್ತಕ್ಕಂಥದ್ದು, ಮಾತನಾಡ್ಕೊಳ್ತಕ್ಕಂಥದ್ದು, ಒಂದು ಯಾವುದಾದ್ರು ಕಾರ್ಯಕ್ರಮ ಸಂಯೋಜನೆ ಮಾಡಿ ಈ ಥರದ ಸಣ್ಣ ಸಂದೇಶಗಳನ್ನು ಕೊಡ್ತಕ್ಕಂಥದ್ದು, ಪ್ರತಿ ಸಣ್ಣದೇ ಬಹಳ ದೊಡ್ಡದಾಗುತ್ತೆ.
ಒಂದು ಕುಂಟೆಯೂ ಮುಖ್ಯ, ಒಂದು ಕೆರೆಯೂ ಮುಖ್ಯ, ಒಂದು ಕೋಡಿಯೂ ಮುಖ್ಯ, ಒಂದು ನದಿಯೂ ಮುಖ್ಯ, ಹಾಗೆಯೇ ಸಮುದ್ರವೂ ಮುಖ್ಯ. ಅನೇಕ ನದಿಗಳು ಸೇರಿದ್ರೆ ಮಾತ್ರ ಒಂದು ಸಮುದ್ರ ಆಗಲಿಕ್ಕೆ ಸಾಧ್ಯ. ಹಾಗೆ ಸಣ್ಣ ಸಣ್ಣ ಝರಿಗಳು ಸೇರಿದ್ರೆ ಒಂದು ನದಿ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಸಣ್ಣ ಪ್ರಮಾಣದಿಂದ ಪ್ರಾರಂಭ ಮಾಡಿ ಎತ್ತರವಾದಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾಡಿನ ಸಮುದಾಯಕ್ಕೆ ಏನಾದರೂ ಕೊಡಬೇಕು. ಹುಟ್ತೀವಿ, ಸತ್ತೋಗ್ಬಿಡ್ತೀವಿ. ಸಮಾಜದಲ್ಲಿ ಸಾಧಕರು ಮತ್ತು ಸಮಯ ಸಾಧಕರು ಅಂತ ಎರಡು ವರ್ಗ ಇರುತ್ತೆ. ಸಮಯ ಸಾಧಕರು ಕ್ಷಣಕ್ಕೆ ಮಿಂಚಿಬಿಡ್ತಾರೆ, ಮಾಯ ಆಗ್ಬಿಡ್ತಾರೆ. ಆದರೆ ಸಾಧಕರು ಸದಾ ಜನರ ಮನಸ್ಸಲ್ಲಿ, ಎದೆಯಲ್ಲಿ, ಮಾತಲ್ಲಿ ಉಳಿದು.
ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ಕಳೆದ 30 ವರ್ಷಗಳಿಂದ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿಕೊಂಡು ಬರ್ತಾ ಇದೆ. ಪತ್ರಿಕೆಯ ಕೆಲಸದ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸಿರುವಂತಹ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವಂತೆ ಮಾಡುವಂಥ ಕೆಲಸ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಸುಮಾರು ವರ್ಷಗಳಿಂದ ಬೇರೆ ಬೇರೆ ರಂಗಗಳಲ್ಲಿ ಇರುವಂಥವ್ರನ್ನ ಕರೆಸಿ ಅವ್ರನ್ನ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡಿರುವಂಥವರು ಮತ್ತು ಪೌರ ಕಾರ್ಮಿಕರು, ವೈದ್ಯ ರಂಗದಲ್ಲಿ ಕೆಲಸ ಮಾಡಿರುವಂಥ ಸ್ನೇಹಿತರನ್ನ ಕರೆಸಿ ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳು. ಮುಖ್ಯ ಒಂದು ವಿಚಾರ ನಾನು ಇಲ್ಲಿ ಪ್ರಸ್ತಾಪ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ಜೊತೆ ಕೂತಿರುವಂಥ ಅಖ್ತರ್ ಪಾಷ 30-35 ವರ್ಷದ ಕೆಳಗೆ ನಮ್ಮ ಜೊತೆ ಇಲ್ಲಿ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರೊಟ್ಟಿಗೆ ನಾವು ಕೂಡ ಪತ್ರಕರ್ತರ ಸಂಘವನ್ನು ಪ್ರಾರಂಭಿಸಿದ್ವು. ಆ ದಿನಗಳಲ್ಲಿ ಅವರ ಜೊತೆ ಇದ್ದು ಕೆಲಸ ಮಾಡ್ತಾಯಿದ್ರು. ಭಾಳ ಸಂಭಾವಿತರು. ಆವತ್ತಿಂದ ಇವತ್ತಿನ ತನಕ ಹಾಗೆ ಕೆಲಸ. ಇದೀಗ ಕಳೆದ ಒಂದು 20 ವರ್ಷಗಳಿಂದ ಬೆಂಗಳೂರಿನಲ್ಲಿ ಸಾಲಾರ ಪತ್ರಿಕೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಾಳಷ್ಟು ಅವರು ಜೀವನ್ಮುಖ ಬರಹಗಾರರಾಗಿ ಅವರದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಅವರು ಪ್ರೆಸ್ ಕ್ಲಬ್ನಲ್ಲಿ ಕಾರ್ಯಕಾರಿ ಸಮಿತಿಗೆ ನೇಮಕಗೊಂಡಿದ್ದಾರೆ. ಬಹಳ ಉನ್ನತವಾದಂಥ ಹುದ್ದೆ ಅದು. ಇಲ್ಲಿಂದ ಹೋಗಿರ್ತಾರೆ, ಅಲ್ಲೇ ಸಾಕಷ್ಟು ಪೈಪೋಟಿ ಇರುತ್ತೆ ಬೆಂಗಳೂರಿನಲ್ಲಿ. ಅಂಥ ಹುದ್ದೆಗೆ ಅಲ್ಲಿರುವಂಥ ಸ್ನೇಹಿತರನ್ನೆಲ್ಲ ಸಂಭಾಳಿಸ್ಕೊಂಡು ಅವಿರೋಧವಾಗಿ ಆ ಸ್ಥಾನಕ್ಕೆ ಆಯ್ಕೆಗೊಂಡಿರುವಂಥ ನಿಮ್ಮೆಲ್ಲರಿಗೂ ಕೂಡ ನಮಗೆ ನಾಯಕ ಆಗಿರುವಂಥ ಮಟ್ಟಿಗೆ ನಮಗೆ ಸಂತೋಷ ಕೊಡ್ತಾ ಇದೆ. ನಮ್ಮ ಸ್ನೇಹಿತರೊಬ್ಬರು ರಾಜ್ಯ ಮಟ್ಟದಲ್ಲಿ ಒಂದು ಒಂದು ಸಾಧನೆ ಮಾಡಿರುವಂಥದ್ದು ಪ್ರಮುಖರು. ಇವತ್ತೇನು ಟಿವಿ ಚಾನಲ್ಗಳಲ್ಲಿ ದೊಡ್ಡ ದೊಡ್ಡ ಹೆಸರುಗಳಿದೆ, ಅಂಥವರ ಸಾಲಿನಲ್ಲಿ ಕೂತು ಕೆಲಸ ಮಾಡುವಂಥ ಒಂದು ಸೌಭಾಗ್ಯ ಅವರು ನಮಗೆ ಕಲಿಸೋದು ಈ ಪತ್ರಕರ್ತರ ಸಂಘದಿಂದ ಹೊಂದಿರುವಂಥ ನಿಜವಾಗ್ಲೂ ಕೂಡ ಖುಷಿ ಕೊಡುವಂಥ ವಿಚಾರ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಮತ್ತಷ್ಟು ಅವರ ಇದು ಹುದ್ದೆಗಳಲ್ಲಿ ಕೀರ್ತಿ ಕಾಣಿಸಲಿ ಅಂತ. ಅದರೊಟ್ಟಿಗೆ ಅವರ ಅಣ್ಣ ಅವರು ನನಗೆ ಅವತ್ತಿಂದ ಕೂಡ ಪರಿಚಯ, ಓದೋ ಕಾಲದಿಂದಲೂ ಇದ್ರು. ಆ ಕಾಲಕ್ಕೆ ಅವರು ಡೈಲಿ ಸಾಲದ ಕೆಲಸ ಮಾಡ್ತಿದ್ರು. ಆಮೇಲೆ ಮೈಸೂರು ಕಡೆ ಶಿಫ್ಟ್ ಆದರು. ಮೈಸೂರು ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಜೊತೆಗೆ ಸಾಲಾರ ಪತ್ರಿಕೆಗೆ ಕೆಲಸ ಮಾಡ್ತಿದ್ದಾರೆ. ಈಗ ರಿಟೈರ್ ಆಗಿದ್ದಾರೆ. ರಿಟೈರ್ ಆಗಿದ್ದರೂ ಕೂಡ ಪತ್ರಿಕೆ ಒಡನಾಟ ಬಿಟ್ಟಿಲ್ಲ ಅವರು. ಈಗ ಮೈಸೂರು ಜಿಲ್ಲಾ ಸಾಲಾರ ಪತ್ರಿಕೆ ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ನಾವು ಕರೀದೇನೆ ಸಹೋದರರ ಜೊತೆ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಅವರಿಗೆ ನಿನ್ನೆ ಅಭಿನಂದನೆಗಳು. ಅವರು.
ಅವರ ವೃತ್ತಿರಂಗದಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ. ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದಿದ್ದಕ್ಕೆ ಅವ್ರಿಗೆ ಮಾಡ್ತೀನಿ. ಪತ್ರಕರ್ತರ ಸಂಘಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ವಿಚಾರಗಳನ್ನು ಹೇಳ್ತಾರೆ. ಈ ಕ್ಷೇತ್ರ, ಈ ವಿಧಾನಸಭಾ ಕ್ಷೇತ್ರ ಸಾಕಷ್ಟು ಜಿದ್ದಾಜಿದ್ದಿಗೆ, ಹಣಾಹಣಿಗೆ ಹೇಳಿ ಮಾಡಿಸುವಂಥ ಕ್ಷೇತ್ರ ಆಗಿತ್ತು. ರಾಜಕೀಯ ಕಾರಣಗಳಿಗಾಗಿ ಪ್ರತಿದಿನ ಗಲಾಟೆ, ಘರ್ಷಣೆ, ಇನ್ನೊಂದು ಮತ್ತೊಂದು ನಡೀತಾ ಇದ್ದಂಥ ಕಾಲ. ಯಾವಾಗಲೂ ಒಂದಷ್ಟು ಏನೋ ಗಲಾಟೆ ತುಂಬಿ ನಡೀತಾ ಇತ್ತು. ಆ ಕಾಲದಲ್ಲಿ ಒಬ್ಬರ ಮುಖಾನ ಇನ್ನೊಬ್ಬರು ರಾಜಕೀಯ ಪಕ್ಷಗಳ ನಾಯಕರು ನೋಡ್ಕೊಳ್ಳದೇ ಇರ್ತಕ್ಕಂಥ ಕಾಲ. ಆ ಸಂದರ್ಭಕ್ಕೆ ಲಾತೂರಲ್ಲಿ ಒಂದು ಭೂಕಂಪ ಆಯಿತು. ಬಹಳ ದೊಡ್ಡ ಮಟ್ಟದ ಭೂಕಂಪ ಆಗಿ ಭಾಳಷ್ಟು ಸಾವು ನೋವುಗಳೆಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಸಂಭವಿಸಿತು. ಇಡೀ ವಿಶ್ವ ಅದಕ್ಕೆ ಸ್ಪಂದಿಸಿತು. ನಾವು ಕೂಡ ಒಂದಷ್ಟು ಸ್ಪಂದಿಸಿ ಇದು ಮಾಡಿದ್ವಿ. ಆ ಸ್ಪಂದಿಸಿದಾಗ ಏನಾಯಿತು, ಆಗಿನ ಕಾಲಕ್ಕೆ ಚೌಡರೆಡ್ಡಿಯವರು ಮತ್ತು ಕೃಷ್ಣಾರೆಡ್ಡಿಯವರು ಮುಂಚೂಣಿ ಇರ್ತಕ್ಕಂಥವ್ರು. ಆ ಪರಿಸ್ಥಿತಿ ಹೇಗಿತ್ತು ಅಂತಂದರೆ ಒಬ್ಬರನ್ನೊಬ್ಬರು ನೋಡ್ಕೊಳ್ಳೋಂಥ ಪರಿಸ್ಥಿತಿನೇ ಇಲ್ಲ, ನೋಡ್ಕೊಳ್ಳೋದೇ ಇಲ್ಲ. ಒಂದು ಸಣ್ಣ ಘಟನೆ ನೆನಪಾಗುತ್ತೆ. ಒಂದು ಎಲೆಕ್ಷನ್ ಸಂದರ್ಭ, ಚೌಕದ ಕಡೆಯಿಂದ ಒಬ್ಬ ನಾಯಕರು ಬರ್ತಾ ಇದ್ದಾರೆ, ಮಸೀದಿ ಕಡೆಯಿಂದ ಇನ್ನೊಬ್ಬ ನಾಯಕರು ಬರ್ತಾ ಇದ್ದಾರೆ. ಎದುರು ಬದುರು ಆಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ದಾರಿನೇ ಸರಿಸ್ಕೊಂಡು ಆ ಕಡೆ ಹೋಗ್ಬಿಟ್ಟಂತ ಆ ಥರದ ಅಷ್ಟು ಸೂಕ್ಷ್ಮವಾದಂಥ ಪರಿಸ್ಥಿತಿ. ಆವಾಗ ನಾನು ಕೂತು ಶ್ಯಾಮನಾರಾಯಣ ಅವರು, ನಾಗಶಂಕರರಾವ್ ಅವರು, ರಾಧಾಕೃಷ್ಣ ಅವರೆಲ್ಲ ಸೇರ್ಕೊಂಡು ಸೇರಿಸಿ ಆ ಒಂದು ದೇಣಿಗೆ ಸಂಗ್ರಹ ಮಾಡುವಂಥ ಕಾರ್ಯಕ್ಕೆ ಚೌಡರೆಡ್ಡಿ ಅವ್ರನ್ನ, ಕೃಷ್ಣಾರೆಡ್ಡಿ ಇಬ್ಬರನ್ನೂ ಸೇರಿಸಿ ರಸ್ತೆಯಲ್ಲಿ ದೇಣಿಗೆ ಸಂಗ್ರಹ ಮಾಡಿದ್ರು. ನಿಜವಾಗ್ಲೂ ಕೂಡ ಅದು ಐತಿಹಾಸಿಕವಾದಂಥ ಕ್ಷಣ. ಬಹಳಷ್ಟು ಜನಕ್ಕೆ ಇದು ನಿಜಾನ ಸುಳ್ಳ, ನಿಜಾನ ಸುಳ್ಳ ಅನ್ನುವಂಥ ಪರಿಸ್ಥಿತಿ. ಅಷ್ಟು ಬಹಳ ಸೂಕ್ಷ್ಮವಾದಂಥ ವಿಚಾರ. ಒಂದು ಬರೆದ್ರೆ ಹೆಚ್ಚು, ಒಂದು ಬರೆದ್ರೆ ಕಡಿಮೆ, ಅಷ್ಟು ನಾಜೂಕು. ಈ ಕತ್ತಿ ಮೇಲೆ ನಡಿಗೆ ಅಂತಾರಲ್ಲ, ಅಷ್ಟಕ್ಕಿಂತ ಸೂಕ್ಷ್ಮ ಆಗಿದ್ದ ಪರಿಸ್ಥಿತಿ. ಅಂಥ ಕಾಲದಲ್ಲಿ ಅವರಿಬ್ಬರು ಒಂದು ಪ್ಲಾಟ್ಫಾರ್ಮ್ಗೆ ತರಿಸಿ ಆಮೇಲೆ ದೇಣಿಗೆ ಸಂಗ್ರಹಿಸಿ ಕಳಿಸ್ಕೊಂಡು ಬಂದು ಇದಾಯಿತು. ಅದಾದಮೇಲೆ ಕನ್ನಡಪ್ರಭ ವರದಿಗಾರ ಚಂದ್ರಶೇಖರ್ ಅಂತೇಳಿ ಕೋಲಾರದಲ್ಲಿ ಕಾರ್ಯನಿರ್ವಹಿಸ್ತಾರೆ, ಹೊನ್ನುಡಿಯಲ್ಲಿ ಕನ್ನಡಪ್ರಭ. ಅವರಿಗೆ 3 ಅವಾರ್ಡ್ ಬಂತು, ರಾಜ್ಯ ಮಟ್ಟದ ಅವಾರ್ಡ್. ಆ 3 ಅವಾರ್ಡ್ ಬಂದಿದ್ದಕ್ಕೆ ಇಲ್ಲೇ ಬಂತು. ನಮ್ದೊಂದು ಪದ್ಧತಿ ಇದೆ, ಯಾರೇ ಈ ಎರಡೂ ಜಿಲ್ಲೆಗಳಲ್ಲಿ ಒಂದು ಸಾಧನೆ ಮಾಡಿರೋ ಅವ್ರನ್ನ ಕರೆಸಿ ಒಂದಷ್ಟು ಗೌರವಿಸುವಂಥದ್ದು ನಮ್ಮ ಲಿಮಿಟ್ಸಲ್ಲಿ ಏನಾಗ್ತದೆ ಅದನ್ನ ನಾವು ಮಾಡ್ತೀವಿ. ಹಾಗೆ ಅವ್ರಿಗೆ 3 ಪ್ರಶಸ್ತಿ ಬಂತು. ಆ ಪ್ರಶಸ್ತಿ ಬಂದಾಗ ಅವ್ರನ್ನ ಕರೆಸಿ ಮಾಡಿದ್ರು. ಆ ಸಮಾರಂಭದಲ್ಲೂ ಕೂಡ ಕೃಷ್ಣಾರೆಡ್ಡಿಯವರು, ಚೌಡರೆಡ್ಡಿಯವರು ಒಂದೇ ವೇದಿಕೆಯಲ್ಲಿ ಪಕ್ಕ ಪಕ್ಕನೇ ಕೂರಿಸಿದ್ರು. ಭಾಳ ಚೆನ್ನಾಗಿ ಇಟ್ಕೊಂಡು ಮೈಕ್ ಇಟ್ಕೊಂಡು ನೋಡ್ಕೊಂಡಿದ್ದೇನು ನಿಧಾನ ಅಥವಾ ಸುಳ್ಳ ಏನೇ ಇದೆ ಆಗ್ತಿದೆ ಅನ್ನೋ ರೀತಿ. ಅಂದರೆ ಏನೇ ಹೇಳ್ತಿದ್ದೀನಿ ಅಂದರೆ ಈ ಸಾಮಾಜಿಕ ಪರಿಸ್ಥಿತಿನ ತಿಳಿಗೊಳಿಸುವಂಥ ಸೂಕ್ಷ್ಮವಾದಂಥ ಸಾಮರಸ್ಯನ ಮೂಡಿಸುವಂಥ ನಿಟ್ಟಿನಲ್ಲಿ ಪತ್ರಕರ್ತರ ಸಂಘ ಕಾರ್ಯನಿರ್ವಹಿಸ್ಕೊಂಡು ಹೋಗಿದೆ. ಅದೇ ರೀತಿಯಲ್ಲಿ ಇವತ್ತು ಕೂಡ ಈ ಕಾರ್ಯಕ್ರಮ ನೋಡಿ ತಾವೆಲ್ಲ ಬಂದಿದ್ದೀರಿ. ನಿರಂತರವಾದಂಥ ಹೀಗೆ ನಮಗೆ ಸಹಕಾರ ಇದಂತ ಕೊಡ್ತಾ ಬನ್ನಿ, ಒಳ್ಳೆಯದಾಗಲಿ ಅಂತ ಹೇಳಿ ಮಾಡ್ತೀನಿ.
ಎಲ್ಲ ಪತ್ರಕರ್ತರ ಸಂಘದ ಸದಸ್ಯರ ಕುಟುಂಬಸ್ಥರೇ ಮತ್ತು ಇಲ್ಲಿ ಸನ್ಮಾನಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಎಲ್ಲ ನಮ್ಮ ಆತ್ಮೀಯ ವೇದಿಕೆ ಮೇಲಿರ್ತಕ್ಕಂಥ ಸ್ನೇಹಿತರು, ಕಳೆದ 30 ವರ್ಷಗಳ ಹಿಂದೆ ಈ ಸಂಘವನ್ನು ಸ್ಥಾಪನೆ ಮಾಡಿದ ಒಂದು ಅನಿವಾರ್ಯ ಸಂದರ್ಭದಲ್ಲಿ ಏನೋ ಒಂದು ಹೇಳಿದ್ದಾರೆ ಗೊತ್ತಿಲ್ಲ, ನಮಗೇನೋ ಒಂದು ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಸಂಘವನ್ನು ಹುಟ್ಟಾಕಬೇಕಾಯಿತು. ಆ ಹುಟ್ಟಾಕಂಥ ಸಂದರ್ಭದಲ್ಲೇ ಎಲ್ಲೆಲ್ಲೋ ಕೂತ್ಕೊಂಡು ನಾವು ಏನೇನೋ ಕಾರ್ಯಕ್ರಮವನ್ನು ಮಾಡೋದು ಬೇಡ, ನಮ್ಮದೇ ಆದಂಥ ಒಂದು ನೆಲೆಯನ್ನು ನಾವು ಹುಡುಕೋಬೇಕು ಅಂತಕ್ಕಂಥ ವಿಚಾರ ಬಂದಾಗ ಅವತ್ತಿನ ದಿವಸ ಇದು ಒಂದು ಕೆಳಗಡೆ ಎಲ್ಲ ಖಾಲಿ ಬಂಡೆ, ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಕೆಳಗಡೆ ಬಂಡೆಯಲ್ಲಿ ಕೊರೆದು ನಾವು ಪಿಲ್ಲರ್ಗಳನ್ನು ಹಾಕಿದ್ದಾರೆ. ಅವತ್ತಿನ ದಿವಸ ಹಿಂದಗಡೆ ಒಂದು ಹಳೆ ಬಿಲ್ಡಿಂಗ್ ಇತ್ತು, ಈಗಲೂ ಇದೆ, ಸಿಮೆಂಟ್ ಗೋಡನ್ ಮಾಡ್ಕೊಂಡಿದ್ದು ತಾಲೂಕಲ್ಲಿ. ಆ ಗೋಡನ್ನು ನೀವು ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ರು. ನಾವು ಹೋಗಿ ನೋಡಿ, ಇಲ್ಲ ಇದು ನಮಗೆ ಬೇಡ, ಇದು ನಮಗೆ ಸಾಕಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ಹೊಸ ಹೊಸ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥದ್ದು ಇರೋದ್ರಿಂದ ಅವರೆಲ್ಲರಿಗೂ ಕೂಡ ಒಂದು ಹಣ ಜಾಗ ಬೇಕಾಗುತ್ತೆ ಅಂತ ಒಂದು ನಾವು ಮನವಿಯನ್ನು ಮಾಡ್ಕೊಂಡಂಥ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿಯವರು ಅದನ್ನು ಅವರನ್ನು ಬಳಸ್ಕೊಂಡು ಇದನ್ನು ಮಾಡಿದ್ರು. ಬಹುಶಃ 25-30 ವರ್ಷಗಳ ಕಾಲ ಇದು ತೆಗೆದುಕೊಂಡು ಬೆಳೀತಾ ಬಂತು. ಈ ಹಂತಕ್ಕೆ ಬೆಳೀತಾ ಬಂದು ಕಳೆದ 6-8 ವರ್ಷಗಳ ಹಿಂದೆ ಇದನ್ನು ಇನಾಗ್ರೇಷನ್ ಮಾಡ್ತೀವಿ. ಆದರೆ ಮತ್ತೊಂದು 20 ವರ್ಷಗಳ ಕಾಲ ಇದನ್ನು ನಾವು ಹೀಗೆ ಹಂತ ಹಂತವಾಗಿ ಬೆಳೆಸ್ಕೊಂಡು ಇವತ್ತು ಒಂದು ಭವ್ಯವಾದ ಪ್ರಾಂಗಣ ಆಗಿದೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಚರಿತ್ರೆ ಗೊತ್ತಿಲ್ಲದೆ ಇರೋದು ಭವಿಷ್ಯ ಇಲ್ಲ. ಇದು ಹಿನ್ನೆಲೆ ತಿಳ್ಕೊಂಡಿರ್ಬೇಕಾಗುತ್ತೆ. ಬಹುಶಃ ಹೊಸ ಹೊಸ ಪತ್ರಕರ್ತರು ಇಲ್ಲಿ 10-15 ವರ್ಷಗಳಿಂದ ಈಚೆಗೆ ಬಂದಿದ್ದಾರೆ, ಅವ್ರಿಗೆ ಅದ್ರ ಹಿನ್ನೆಲೆ ಗೊತ್ತಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅವರೇ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗಬೇಕಾಗಿರೋದ್ರಿಂದ ಅವರು ಕೂಡ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಒಂದು ವಿಚಾರವನ್ನು ತಿಳ್ಕೊಂಡಿರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ನಾನು ಬಹಳ ದಿವಸಗಳ ಕನಸಿತ್ತು, ತಾಲೂಕು ಮಟ್ಟದಲ್ಲಿ ನಮ್ಮ ಕುಟುಂಬದ ಎಲ್ಲ ಸದಸ್ಯರನ್ನು ಒಟ್ಟಿಗೆ ಒಂದು ಕಡೆ ಸೇರಿಸಿ ಒಂದು ಗೆಟ್ ಟುಗೆದರ್ ಮಾಡುವಂಥದ್ದು. ಭಾಳಷ್ಟು ಜನರು ಒಬ್ರಿಗೊಬ್ರು ಒಬ್ರಿಗೊಬ್ರು ಪರಿಚಯ ಇಲ್ಲ. ಪತ್ರಕರ್ತರು ನಾವು ಒಂದು ಕಡೆ ಸೇರ್ತೀವಿ, ತಿಂಗಳು 6 ತಿಂಗಳು 3 ತಿಂಗಳು ಒಂದು ಸಾರಿ. ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಪರಿಚಯ ಇದೆ ವಿನ ಕುಟುಂಬಗಳ ಪರಿಚಯ ಒಬ್ರಿಗೊಬ್ರು ಇರಲಿಲ್ಲ. ಇದನ್ನು ಮಾಡಬೇಕು ಅಂತಕ್ಕಂಥ ಕನಸು ಬಹಳ ಒಂದು 3 ವರ್ಷಗಳಿಂದ ಇತ್ತು.
ಜನ ಬಂದಿದ್ದಾರೆ ಅಂತ ನನಗೆ ಅಂತ ಐಡಿಯಾ ಇಲ್ಲ. ನನ್ನ ಒಂದು ಕನಸು ಈಡೇರಿದೆ ಅಂತ ಅನ್ಕೊತೀನಿ. ಹಾಗಾಗಿ ಇದನ್ನು ಸಾಕಾರ ಮಾಡಿಕೊಡ್ಲಿಕ್ಕೆ ನನ್ನ ಜೊತೆಯಲ್ಲಿ ಹೆಗಲು ಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ತಿಳಿಸ್ತೀನಿ. ಹಾಗೆಯೇ ಈ ಸಂಘ ಮುಂದಿನ ದಿನಗಳಲ್ಲಿ ಇತ್ತೀಚೆಗೆ ಬಂದಿರತಕ್ಕಂಥ ಹೊಸ ಪೀಳಿಗೆ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಇದನ್ನು ಒಂದು ಗೌರವಯುತವಾಗಿ ನಡೆಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು ತಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ಈ ಒಂದು ನಿಟ್ಟಿನಲ್ಲಿ ತಾವು ಕೂಡ ಮುಂದುವರಿತೀರಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದ.
ವೇದಿಕೆ ಬಂದಿದ್ದಾರೆ. ನಾವು ಸುಮಾರು ವರ್ಷಗಳಿಂದ, ಒಂದು 1993ರಲ್ಲಿ, ಇವತ್ತು ಸಂಘ ಇರಲಿಲ್ಲ. ಶ್ಯಾಮನಾರಾಯಣ ಮತ್ತು ನಾನು ಕೆ.ಎಂ. ಕೃಷ್ಣಾರೆಡ್ಡಿ ಅಂತ ಹೋಗಿದ್ದೆ. ಈ ಸಂಘದ ಕಲ್ಪನೆ ಕೊಟ್ಟಿದ್ದೆ ಕೆ.ಎಂ. ಕೃಷ್ಣಾರೆಡ್ಡಿ. ಬಹುಶಃ ಆಗ್ತಾರೆ ಗೊತ್ತಿರ್ತದೆ. ಕೊಟ್ಟಿದ್ದೆ ಅವರು, ಇಲ್ಲೊಂದು ಲೈಬ್ರರಿ ಮಾಡಬೇಕಪ್ಪ, ನೀವು ಚೆನ್ನಾಗೆಲ್ಲ ಒಟ್ಟಿಗೆ ಒಬ್ಬ ಸೇರಬೇಕು, ನಾವು ಕೇಳಲೇ ಇಲ್ಲ ಸಂಘ ಮಾಡಬೇಕು ಅಂತ. ಸಂಘ ಸ್ಥಾಪನೆಗೆ ಪೂರ್ಣವಾದ ಕಾರಣಕರ್ತರು. ಇವತ್ತಿಷ್ಟು ಮಾತ್ರ ಬಿಲ್ಡಿಂಗ್ ಆಗಬೇಕಾದ್ರೆ, ಈ ಸಂಘ ಇರಬೇಕಾದ್ರೆ ದಿವಂಗತ ಕೆ.ಎಂ. ಕೃಷ್ಣ ಅವರು ಕಾರಣ. ಅವರ ಕಲ್ಪನೆ ಒಂದು. ಆ ಪ್ರಥಮ ವರ್ಷದಲ್ಲಿ ಶ್ಯಾಮನಂದ್ರ ಅಧ್ಯಕ್ಷರಾಗಿ, ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಆಗ ನಾರಾಯಣ ಸ್ವಾಮಿ ಅವರು ಅಧ್ಯಕ್ಷ ಆಗಿದ್ದರು ತಾಲೂಕು ಪಂಚಾಯತಿ. ಅವರು ಸಹ ತುಂಬಾ ಸಹಕಾರ ಕೊಟ್ಟು ಈ ನಿರ್ಮಾಣವನ್ನ ನಮ್ಗೆ ಒದಗಿಸಿಕೊಟ್ರು. ಆ ಮುನ್ನಳ್ಳಿ ನಾರಾಯಣ ಸ್ವಾಮಿ ಬಹಳ ಕಷ್ಟ ಇತ್ತು ಅವಾಗ. ಅಂತ ಕಾಲದಲ್ಲಿ ಅವರು ಕಷ್ಟಪಟ್ಟು ನಮಗೆ ನಿವೇಶನ ಒದಗಿಸ್ಕೊಟ್ರು.
ನಿವೇಶನದಲ್ಲಿ 2 ವರ್ಷ.
ಹಣ ಆಮೇಲೆ ಅನುದಾನ ಒಬ್ಬೊಬ್ಬರು ಕೊಟ್ಟರು, ಎಲ್ಲರೂ ಕೊಟ್ಟಿದ್ದಾರೆ. ಆರಂಭದಲ್ಲಿ ನಾನು ಹೇಳ್ತಾ ಇರೋದು. ಹೀಗೆ ಬೆಳೆಸ್ಕೊಂಡು ಬಂದ್ಮೇಲೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ ನಾವು. ಎಲ್ಲರನ್ನು ಕರೆಸೋದು, ತಾಲೂಕಿಗೆ ಯಾರೇ ಬರಲಿ ಅವರು ಪ್ರೆಸ್ ಮೀಟ್ ಮಾಡೋದು, ಈ ರೀತಿ ಸಂಘವನ್ನ ಬೆಳೆಸ್ಕೊಂಡು ಬಂದಿದ್ದೀವಿ. ಇವತ್ತು ಚೆನ್ನಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ, ನಡೀತಾ ಇದೆ. ಸಾಕಷ್ಟು ಜನ ಗಣ್ಯರನ್ನ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ. ಮುಂದೆನೂ ಹೀಗೆ ಬೆಳೆಸ್ಕೊಂಡು ಹೋಗ್ಲಿ, ಈ ಸಂಘವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸ್ಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ನಿಜಕ್ಕೂ ಶ್ಲಾಘನಾರ್ಹವಾಗಿರ್ತಕ್ಕಂಥ ಸಂಗತಿ. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ನಾನು ದೂರದಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ. ಸೊ ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಶಿಸ್ತು ಬದ್ಧತೆ ಇದೆ ಅಂದರೆ, ಮೋಸ್ಟ್ಲಿ ಪತ್ರಕರ್ತರ ಸಂಘ ಚಿಂತಾಮಣಿಯಲ್ಲಿ ಕೂಡ ಅಷ್ಟೇ ಶಿಸ್ತನ್ನು ಕಾಪಾಡಿಕೊಂಡು ಎಲ್ಲ ಪತ್ರಕರ್ತರು ಇಷ್ಟು ಸತತ ಸುಮಾರು 35-40 ವರ್ಷಗಳ ಒಂದು ಇತಿಹಾಸ ಇರತಕ್ಕಂತಹ ಒಂದು ಈ ಸಂಘ ಇನ್ನೂ ಕೂಡ ಎತ್ತರದ ಒಂದು ಸ್ಥಿತಿಗೆ ಬೆಳೆಯಲಿ. ಹಾಗೂ ಈ ಒಂದು ಪತ್ರಕರ್ತರ ಸಂಘದಿಂದ ಹೊರಹೊಮ್ಮಿರ್ತಕ್ಕಂತಹ ಶಿವಪ್ರಸಾದ್ ಸರ್ ಆಗಿರ್ಬೋದು, ಈಗ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಪೀರ್ ಪಾಷ ಸರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಆದರ್ಶಪ್ರಾಯವನ್ನಾಗಿ ತಗೊಂಡು ನಮ್ಮ ಒಂದು ಚಿಂತಾಮಣಿಯ ಪತ್ರಕರ್ತರು ಕೂಡ ಇನ್ನು ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರು ಮಾಡಬೇಕಂತ ನಾನು ಮನಸ್ಪೂರ್ವಕವಾಗಿ ಅಭಿನಂದಿಸ್ತೇನೆ ಮತ್ತು ಆಶಿಸುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭೆಗಳನ್ನು ಹಾಗೂ ಸೇವೆಯನ್ನು, ಒಂದು ನಿಸ್ವಾರ್ಥ ಸೇವೆಯನ್ನು ಗೈದಿರುವವರಿಗೆ ಸನ್ಮಾನವನ್ನು ಏರ್ಪಡಿಸಿರ್ತಕ್ಕಂಥದ್ದು ನಿಜಕ್ಕೂ ಇದು ಅಭಿನಂದನಾರ್ಹ. ಯಾಕೆ ಅಂತಂದರೆ, ಈಗ ಸಿಂಪಲ್ ಆಗಿ ಒಂದು ತೋಟದಲ್ಲಿ ಹೂವಿರುತ್ತೆ, ಅದು ಅರಳುತ್ತೆ, ತನ್ನಷ್ಟಿಗೆ ತಾನು ಅರಳುತ್ತೆ. ಯಾರನ್ನೂ ಕೂಡ ಅದು ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ. ಯಾರನ್ನೂ ಕೂಡ ಬಂದು ನನ್ನನ್ನೇ ನೋಡಿ ಅಂತಕ್ಕಂಥದ್ದು ಆ ಸ್ವಾರ್ಥ ಇರೋದಿಲ್ಲ. ತನ್ನಷ್ಟಿಗೆ ತಾನು ಸಹಜವಾಗಿ ಅರಳುವಂಥ ಹೂವು ಅದು ಅದರ ಒಂದು ಕೆಲಸ ಏನಿದೆ, ಅರಳುವಂಥದ್ದೇ ಕೆಲಸ, ಅದು ಅರಳುತ್ತೆ. ಆದರೆ ಅದರ ಸೌಂದರ್ಯವನ್ನು ಸವಿಯೋದಕ್ಕೆ ಮತ್ತು ಆ ಸೌಂದರ್ಯವನ್ನು ಆರಾಧಿಸುವುದಕ್ಕೆ ಒಬ್ಬ ಹೃದಯ ಬೇಕಾಗುತ್ತೆ, ಸಹೃದಯ ಬೇಕಾಗುತ್ತೆ. ಆ ಸಹೃದಯತೆ ಅಂತಕ್ಕಂಥದ್ದು ಚಿಂತಾಮಣಿಯ ಪತ್ರಕರ್ತರ ಸಂಘದ ಒಂದು ಎಲ್ಲರಿಗೂ ಕೂಡ ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಇರ್ತಕ್ಕಂಥದ್ದು ನಿಜಕ್ಕೂ ಇದು ಅಭಿನಂದನಾರ್ಹ. ಆದ್ದರಿಂದಲೇ ಪೌರ ಕಾರ್ಮಿಕರಿಂದ ಹಿಡಿದು ವೈದ್ಯರವರೆಗೆ ಎಲ್ಲ ಒಂದು ಕೆಟಗರಿಯಲ್ಲಿ ಒಂದು ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಬರುತ್ತೆ ರಾಜ್ಯ ಮಟ್ಟದ್ದು. ಆ ಒಂದು ರೀತಿಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸೆಲೆಕ್ಟ್ ಮಾಡಿ ನೀವು ಮಾಡಿದ್ದೀರಾ. ಸೊ ಇದು ಆ್ಯಕ್ಚುಲಿ ಅಭಿನಂದನಾರ್ಹವಾಗಿರ್ತಕ್ಕಂಥದ್ದು. ಹಾಗೂ ಒಂದು ಏನು ಹೇಳ್ತಾರೆ ಅಂದರೆ, ನಮ್ಮನ್ನು ನಾವು ಬೆಳೆಸ್ಕೋಬೇಕು, ಬೇರೆಯವ್ರನ್ನ ಪ್ರೀತಿಸಬೇಕು, ಎರಡೂ ಇಲ್ಲಿ ಕಂಡು ಬಂದಿದೆ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅದು ಇಲ್ಲಿ ಕಂಡು ಬಂದಿದೆ. ಏನಂತಂದ್ರೆ, ಒಂದನೇದು ಈಗ ಹೇಳಿದೆ ಬೇರೆಯವ್ರನ್ನ ಪ್ರೀತಿಸೋದು ಅಂತ. ಈಗ ನೀವೆಲ್ಲ ಬೇರೆ ಇಲಾಖೆಯವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ಅದಕ್ಕೆ ನಿದರ್ಶನ. ಇನ್ನೊಂದು, ನಮ್ಮನ್ನು ನಾವು ಬೆಳೆಸ್ಕೋಬೇಕು ಕಂಪಲ್ಸರಿ. ಅದಕ್ಕೆ ನಿಮ್ಮ ಪತ್ರಕರ್ತರ ಒಂದು ಯಾರ್ಯಾರು ಪ್ರತಿಭಾನ್ವಿತ ಮಕ್ಕಳಿದ್ದಾರೆ ಅವರಿಗೆ 2000 ರೂಪಾಯಿ ಅಂತಕ್ಕಂಥದ್ದು ಕೊಡ್ತಾ, ಅಂದರೆ ಪ್ರೋತ್ಸಾಹ ಧನವನ್ನು ಕೊಡ್ತಾ, ಅವರ ಒಂದು ಎಜುಕೇಷನ್ ಕೂಡ ನೀವು ನಿಮಗೆ ನೀವೇ ಸಹಾಯ ಮಾಡ್ಕೊಳ್ತಾ ಇದ್ದೀರಾ. ಇದು ಕೂಡ ಒಂದು ಅಭಿನಂದನಾರ್ಹವಾಗಿರ್ತಕ್ಕಂಥ ಸಂಗತಿ. ಈ ಎರಡು ಕಾರ್ಯಕ್ರಮಗಳು ಕೂಡ, ಎರಡು ಕೆಲಸಗಳು ಕೂಡ ಈ ಕಾರ್ಯಕ್ರಮದಲ್ಲಿ ನೆರವೇರಿರ್ತಕ್ಕಂಥದ್ದು ನಿಜಕ್ಕೂ ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಹಾಗೂ ಈ ಒಂದು ದಿನ ನಿಮ್ಮನ್ನ ನೀವೆಲ್ಲರೂ ಕೂಡ ನಮ್ಮನ್ನೆಲ್ಲ ಕರೆದು ಸನ್ಮಾನ ಮಾಡಿದ್ದೀರಿ. ಇದರಿಂದ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಿದೆ ಅಂತ ನಾನು ಭಾವಿಸ್ತೇನೆ. ಇನ್ನೂ ಅತ್ಯಂತ ಉನ್ನತ ಮಟ್ಟದಲ್ಲಿ ನಾನು ನನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಂಪಲ್ಸರಿಯಾಗಿ ಸೇವೆಯನ್ನು ಮಾಡೋದಕ್ಕೆ ಇದು ಅವಕಾಶ ಮಾಡಿಕೊಟ್ಟಿದೆ, ದಾರಿದೀಪ ಆಗಿದೆ. ಹಾಗೂ ಪ್ರೋತ್ಸಾಹಕ್ಕೆ ಬೆನ್ನು ತಟ್ಟಿದಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ಒಂದು ಶಿರಸಾಷ್ಟಾಂಗ ನಮಸ್ಕಾರವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
ಬಹಳ ಸಂತೋಷ ಆಗ್ತಾ ಇದೆ ಹಾಗೂ ಹೆಮ್ಮೆನೂ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಾವಷ್ಟೇ ನಾವು ಪತ್ರಿಕಾ ದಿನಾಚರಣೆ ಮಾಡ್ಕೊಂಡಿದ್ರೆ ಅದು ಅಷ್ಟು ಪರಿಪೂರ್ಣ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ತಮ್ಮನ್ನೆಲ್ಲ ನಮ್ಮ ಜೊತೆಗೆ ಸಹಕಾರ ಮಾಡಿಕೊಂಡು ಅನೇಕ ರಂಗಗಳಲ್ಲಿ ತಾವೆಲ್ಲ ಸಾಧನೆ ಮಾಡಿದ್ರು. ನಿಜವಾಗ್ಲೂ ತಮ್ಮ ಸಾಧನೆ ನಾವು ಎರಡು ಮಾತಲ್ಲಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮಂಜೆ ಸರ್ ಆಗ್ಬೋದು, ಅನಿಲ್ ಸರ್ ಆಗ್ಬೋದು. ಅನಿಲ್ ಸರ್ ಅವರು ಆಕ್ಚುಲಿ ಇಡೀ ಚಿಂತಾಮಣಿಯಲ್ಲಿ ಆಯುರ್ವೇದಿಕ್ ಹೆಂಗೆ ಬಳಸಬೇಕು ಅಂತೇಳಿ ಒಂದು ಜ್ವಲಂತ ಉದಾಹರಣೆ. ನಾನು ಆಯುರ್ವೇದಿಕ ತಗೊಳ್ತಾನೆ ಇರಲಿಲ್ಲ. ಇವತ್ತು ಅವರೆಲ್ಲರಿಗೂ ನಮಗೆ ಒಂದು ನಮ್ಮ ಮೇಲೆ ಎಲ್ಲ ಇವಾಗ ಆಯುರ್ವೇದಿಕ್ ಹೆಚ್ಚಾಗಿ ಹೋಗ್ತಾ ಇದೆ.
ಅದೇ ರೀತಿ ನಮ್ಮ ಮಂಜೇಶ್ ಅವರು ಅಷ್ಟೇ, ತುಂಬಾ ಎಷ್ಟು ನಿಷ್ಪಕ್ಷವಾಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳೋದು ನಿಜವಾಗ್ಲೂ ನನ್ಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಆ ಕಡೆ ನಲ್ಗುಟ್ಟ ಕಡೆ ಎಲ್ಲ ಹೋದಾಗ ಹೇಳ್ತಾ ಇದ್ರು, ಮತ್ತೆ ಮಂಜು ಡಾಕ್ಟರ್ ಚಿಕ್ಕಿದ್ದಾರೆ, ಮಂಜು ಡಾಕ್ಟರ್ ಅಂದ್ರೆ ಮಂಜಣ್ಣ ಮಂಜಣ್ಣ ಅಂತ ಇದ್ದಾರೆ. ನಂಗೆ ಅದು ಕರೆಕ್ಟಾಗಿ ಗೊತ್ತಾಗಿಲ್ಲ. ಆಮೇಲೆ ನಮ್ಮ ನೂರುಳ್ಳ ಸರ್ ಕೇಳಿದೆ, ಯಾರು ಸರ್ ಮಂಜಣ್ಣ ಮಂಜಣ್ಣ ಅಂತ ಹೇಳ್ತಾರೆ ಅಂದ್ರೆ, ಇಲ್ಲ ಸರ್ ಮಂಜೇಶ್ ಅಂತ ಹೇಳಿದೆ ಡಾಕ್ಟರು, ತುಂಬಾ ಚೆನ್ನಾಗಿ ಅವರು ನೋಡ್ತಾ ಇದ್ದಾರೆ, ತುಂಬಾ ಒಳ್ಳೆ ಹೆಸರು ಮಾಡಿದ್ದಾರೆ ಅಂತ. ಆ ಥರ ಜನಗಳಿಂದಾನೇ ಒಂದು ಈ ಒಂದು ಸೇವೆಗಳು ಬಂದಾಗ ಹೆಚ್ಚು ನಮಗೂ ಅವರು ಒಂದು ತೃಪ್ತಿ ಸಿಗುತ್ತೆ. ಅಂತ ನಾವು ಇಲ್ಲಿ ಕರೆದು ಸಾಧನೆ ಮಾಡಿರೋದು, ಅಂಥ ಸಾಧಕರ ಸನ್ಮಾನ ಮಾಡೋದು ನಮಗೊಂದು ಹೆಮ್ಮೆ ಅನ್ಸುತ್ತೆ. ಅದೇ ರೀತಿ ನಮ್ಮ ಗಣೇಶ ಆಗಿರ್ಬೋದು, ಪೋಸ್ಟರ್ ಸುಮಾರು 30 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ಸಣ್ಣ ಮಗು ಇದ್ದಾಗ ನೋಡ್ತಾ ಇದ್ದೆ ಗಣೇಶ್ ಅಷ್ಟೇ ಸಮಂಜಸವಾಗಿ ಅಷ್ಟೇ ಇದಾಗಿ ಮಾಡ್ತಾ ಇದ್ದಾರೆ. ನಮ್ಮ ಇವರು ಇಸ್ಲಾಂ ಇವರು ಸಾಹೇಬ್ರು, ಪೋಸ್ಟ್ ಮಾಸ್ಟರ್ ಸಾಹೇಬ್ರು ಇರ್ಬೋದು, ಹಾಗೆ ನಮ್ಮ ಕೃಷ್ಣಮೂರ್ತಣ್ಣ ನಮ್ಮ ಜೊತೆ ಸಾಕಷ್ಟು ದಿನಗಳಿಂದ ನಮ್ಮ ಜೊತೆ ಎಲ್ಲ ರೀತಿಯಲ್ಲಿ ನಾವು ಹಂಚ್ಕೊಳ್ಳೋರು, ಕಷ್ಟ ದುಃಖ ಸಿಹಿ ಅಂತ ಹಂಚ್ಕೊಳ್ಳೋರು. ಅದೇ ರೀತಿ ನಮ್ಮ ಸುರೇಶ ಏನು ಸಾಧನೆ ಕಡಿಮೆ ಅಲ್ಲ. ಅವನು ಎಷ್ಟು ವಿಷಯಗಳ ಬಗ್ಗೆ ಇವತ್ತು ನಮ್ಮ ಯುವಶಕ್ತಿ ಏನಾಗಿದೆ ಅಂದ್ರೆ ವಾಯ್ಸ್ ಮಾಡೋದೇ ನಿಂತೋಗ್ಬಿಟ್ಟಿದೆ. ನಾವು ಏನೋ ಒಂದು ಇದು ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳುವಾಗ ನಾವು ವಾಯ್ಸ್ ರೈಸ್ ಮಾಡಲ್ಲ. ಅಂದ್ರೆ ಸಾಕಷ್ಟು ಟೈಮಲ್ಲಿ ಅವನು ಒಂದು ಸ್ಕೂಲ್ ಬಸಸ್ ಇರ್ಬೋದು ಅಥವಾ ಒಂದು ಎಕ್ಸಾಮ್ ಸೆಂಟರ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಇರ್ಬೋದು, ಲೆಕ್ಚರರ್ಸ್ ಎಲ್ಲ ಹೇಳಿ ಸುಮಾರು ಸಾವಿರಾರು ಜನ ಸ್ಟೂಡೆಂಟ್ಸ್ನ ತಂಡ ಕಟ್ಕೊಂಡು ಹೋರಾಟ ಮಾಡಿರೋ ಶಕ್ತಿ ನಮ್ಮ ಸುರೇಶ್ಗಿದೆ. ತುಂಬಾ ದೊಡ್ಡ ವ್ಯಕ್ತಿ, ಅವ್ರು ನೋಡೋಕ್ಕಾಗಿದ್ದಾರೆ ಅಷ್ಟೇ, ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಸೊ ತಮ್ಮನ್ನೆಲ್ಲ ಕರೆಸಿ ನಾವು ಇಲ್ಲಿ ನಮ್ಮ ಖಾದ್ರಿ ಸಾರ್ ಇರ್ಬೋದು, ಖಾದ್ರಿ ಅವರು ನಮ್ಮ ಒಂದು ದೊಡ್ಡ ಆಸ್ತಿ ಚಿಂತಾಮಣಿ ಹೇಳಬೇಕು ಅಂದ್ರೆ. ಅದೇ ರೀತಿ ನಮ್ಮ ನಮ್ಮ ಚಿಂತಾಮಣಿ ಆಸ್ತಿ ಅಂತಂದ್ರೆ ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಸರ್. ನಿಜವಾಗ್ಲೂ ನಾವು ಇಷ್ಟು ಹೇಳ್ತೀವಿ ಅಂತಲ್ಲ, ತುಂಬಾ ಹೈಯೆಸ್ಟ್ ದೊಡ್ಡ ಪೀಕರ್ ಇದ್ರು ಕೂಡ ಒಂದು ಸರಳ ಜೀವನ ಹೆಂಗೆ ನಡೆಸಬೇಕು ಅನ್ನೋ ನಾವು ನೋಡಿ ಕಲಿಬೇಕಾಗಿದೆ. ಎಷ್ಟು ಅವ್ರ ಯಶಸ್ಸು ಅನ್ನೋದು ಎಷ್ಟಿದೆ ಅಂದ್ರೆ ಅಷ್ಟೊಂದಿದೆ. ಅವರ ಒಳ್ಳೊಳ್ಳೆ ಸಂಭಾವನೆ ಜೊತೆ ಇರ್ತಾರೆ, ಮಿನಿಸ್ಟರ್ಸ್ ಆಗ್ಬೋದು ಅಥವಾ ಬೇರೆ ಬೇರೆ ರಂಗದಲ್ಲಿ ಇರ್ಬೋದು, ಎಷ್ಟೇ ಆದ್ರೂ ಕೂಡ ನಮ್ಮ ಜೊತೆ ಸಿಕ್ಕಿದಾಗ ಅಷ್ಟು ಎತ್ತರದಲ್ಲಿದ್ರು ಕೂಡ ನಮ್ಮನ್ನು ನೋಡಿದ್ರೆ ಅದೇ ವಿಶ್ವಾಸ, ಅದೇ ಒಂದು ನಮ್ಮ ಹಳೆ ಲ್ಯಾಂಗ್ವೇಜ್ಗೆ ಬಂದ್ಬಿಡ್ತಾರೆ. ನಮ್ಮ ಒಂದು ಪ್ರೀತಿ ಇದಕ್ಕೆ ನಮ್ಮ ನೋಡಿದ್ರೆ ಅವರು ಹಾಗೆ ಮಾತಾಡಬೇಕು ಅಂತ ಅನ್ಸುತ್ತೆ. ಅಷ್ಟು ಒಂದು ನಮ್ಮ ಅವಿನಾಭಾವ ಸಂಬಂಧ ಇರುವಂಥವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ ಅಂದ್ರೆ ನಮಗೂ ಬಹಳ ಖುಷಿ ಆಗುತ್ತೆ. ಇನ್ನು ನಮ್ಮ ರಾಧಾಕೃಷ್ಣ ಸರ್ ಒಂಥರ ಅವರು ನಮ್ಮ ಮಾರ್ಗದರ್ಶಿಗಳು. ಇದಕ್ಕೆ ಅವರಿಲ್ಲ ಅಂದ್ರೆ ಪತ್ರಕರ್ತರ ಸಂಘ ಈ ಬಿಲ್ಡಿಂಗೇ ಇಲ್ಲ, ಇದೇ ಇಲ್ಲ, ಎಲ್ಲದರಲ್ಲಿ ನಮ್ಮನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತದ್ದು. ಆಮೇಲೆ ನಮ್ಮ ಶ್ರೀ ನಟರಾಜ್ ಸರ್ ನಮಗೆಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟು ನಮಗೆ ಗುರುಗಳು ನಟರಾಜ್ ಸರ್ ಆ ಮಟ್ಟಿಗೆ ನಮಗೆ ಕರ್ಕೊಂಡು ಫೀಲ್ಡಲ್ಲಿ ಬಿಟ್ಟಿದ್ದಾರೆ. ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂಪೂರ್ಣ ಯಶಸ್ವಿ ಮಾಡಿದ್ದೀರಾ. ತಮ್ಗೆಲ್ಲರಿಗೂ ಧನ್ಯವಾದಗಳು. ಪತ್ರಿಕಾ ದಿನಾಚರಣೆ ಇನ್ನೂ ನಾವು ವೈವಿಧ್ಯಮಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಕೂಡ, ಆಲೋಚನೆ ಕೂಡ ಇತ್ತು. ಶಾರ್ಟ್ ಪೀರಿಯಡಲ್ಲಿ ನಾವು ಈ ಒಂದು ಇದು ಮಾಡಿದ್ವಿ. ಸಾಕಷ್ಟು ಈಗ ಪತ್ರಿಕಾ ರಂಗ ಮುದ್ರಣ ಮಾಧ್ಯಮದಿಂದ ಹಿಡಿದು ಇವತ್ತು ತುಂಬ ಡೆವಲಪ್ಮೆಂಟ್ಸ್ ಆಗಿದೆ. ಇವತ್ತು ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಡಿಜಿಟಲ್ ಮೀಡಿಯಾ ಇರ್ಬೋದು, ಸಾಕಷ್ಟು ಆವಿಷ್ಕಾರಗಳನ್ನು ಕಂಡಿದೆ. ಆ ಆವಿಷ್ಕಾರಗಳು ಜನ ಕೂಡ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಬರೀ ಇವತ್ತು ಪೇಪರ್ ಅಂದರೆ ಬರೀ ಪ್ರಿಂಟ್ ಮೀಡಿಯಾ ಒಂದೇ ಅಲ್ಲ. ಇವತ್ತು ನ್ಯೂಸ್ ಅಂದರೆ ಎಲ್ಲ ರಂಗಗಳಲ್ಲಿ ತುಂಬ ದೊಡ್ಡದಾಗಿ ನಮಗೆ ತಾವೆಲ್ಲ ಅದೆಲ್ಲ ಸಪೋರ್ಟು ಮಾಡ್ತಾ ಇದ್ದೀರಾ, ಸಹಕಾರ ಕೊಡ್ತಾರೆ. ಕಾಲಕ್ಕೆ ತಕ್ಕಂತೆ, ತಂತ್ರಜ್ಞಾನಕ್ಕೆ ತಕ್ಕಂತೆ ತಾವು ಕೂಡ ಅದಕ್ಕೆ ಅಪ್ಡೇಟ್ ಆಗ್ತಾ ಇದ್ದೀರಾ. ಸೊ ಇದು ನಿಲ್ಲಲ್ಲ, ಈ ಒಂದು ಆವಿಷ್ಕಾರ ಆಗೋದು ನಿಲ್ಲಲ್ಲ, ಇದು ಮುಂದೆ ಇದೇ ರೀತಿಯಲ್ಲಿ ಹೋಗ್ತಾ ಇರ್ತದೆ. ತಾವೆಲ್ಲ ಇದೇ ರೀತಿ ಒಂದು ನ್ಯೂಸ್ ಫೀಲ್ಡ್ಗೆ ಸಹಕಾರ ಕೊಡ್ತಾ ಇರಬೇಕು. ಇನ್ನು ಮತ್ತಷ್ಟು ನಮ್ಮ ಒಂದು ರಂಗ ಬೆಳೀಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ವರ್ಷಗಳಿಂದ ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನನ್ನನ್ನು ಕರೆಸಿ ಈ ಒಂದು ಸಣ್ಣ ಸತ್ಕಾರ ಮಾಡಿರ್ತಕ್ಕಂಥದ್ದು, ನಾನು ಸಹ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕು ಮತ್ತು ಜನಕ್ಕೆ ಒಳ್ಳೆಯದನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಬಟ್ ಒಂದಂತೂ ನಿಜ, ಇವತ್ತಿನ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಇದೆ. ಈ ಮೂರ ಜನಕ್ಕೆ ಮನೆಗೆ ಅವಿಭಾಜ್ಯ ಅಂಗವಾಗಿ ಆಗಿರ್ತಕ್ಕಂಥ ಒಂದು ಪತ್ರಿಕಾ ರಂಗ ಇವತ್ತು ಪ್ರಪಂಚ, ಈ ಒಂದು ದೇಶದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಯಾವುದೇ ಕೆಲಸ ನಡೀಬೇಕಾದ್ರೆ ಕೆಲವು ಬೆರಳೆಣಿಕೆಯಷ್ಟು ಕೆಲಸ ಮಾತ್ರ ಜನರು ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ. ಆದರೆ ಅಲ್ಲಿ ನಡೀತಾ ಇರ್ತಕ್ಕಂಥ ತಪ್ಪು, ಸರಿ ಮತ್ತು ಒಳ್ಳೆ ಕೆಲಸಗಳಾಗಬೇಕಾದ್ರೆ ಎತ್ತಿ ತೋರಿಸುವಂಥ ಕೆಲಸ ಯಾವುದಾದ್ರು ಒಂದು ರಂಗ ಮಾಡೋದಂದ್ರೆ ಅದು ಪತ್ರಿಕಾ ರಂಗ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಈ ಶುಭ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಿಕಾ ಮಿತ್ರರಿಗೂ ನಾನು ವಂದನೆ ಮುಗಿಸ್ತಾ ಇದ್ದೀನಿ.